ಏ ಯವ್ವ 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 ಯವ್ವ, ಎಂತ ದೊಡ್ಡ ಕೆರೆ ಅದಲ್ಲ ಸುಬ್ಬ ಇದು. ತಾಯಿ, ನಾ ಇಂಥ ಕೆರೆನೇ ನೋಡಿದ್ದಿಲ್ಲ ನೋಡ್ ಮಗ. ಎಂತ ಕೆರೆ ಕರ್ಕೊಂಡ್ ಬಂದಿ ಅಯ್ಯಪ್ಪ, ಎಷ್ಟು ಚಂದದಲ್ಲೋ ಯಪ್ಪ ಇದು ಕೆರೆ, ದೊಡ್ಡದ. ಯಾವ ಕೆರೆಯೋ ಇದು?
ಹಾ, ಏ ಯವ್ವ, ನನ್ನ ಕರ್ಮ. ಏ ಯವ್ವ ಅತ್ತಿ, ಇದು ಕೆರಿ ಅಲ್ಲ ಕೆರಿ, ಬೀಚ್ ಅದ, ಬೀಚ್ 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 ಅಂತಾರೆ ಇದಕ್ಕ.
ಯಾಕ ಮಡಸಂಗ್ಸ ನನಗೆ ಬಿಚ್ಚ ಅಂತೀವಿ? ಏನ್ ಬಿಚ್ಚಲಲ್ಲೇ ಬೋಸಡಿ? ಹಾ, ಯಾಕ ನಿನ್ನ ಬಾಯಿ ಏನು ಪರಿಗಿರಿ ಇಡ್ಲ ಹೆಂಗ ಮತ್ತೀಗ? ಹಾ, ಅಲ್ಲ, ಏ ಚಂದ ಸೀರೆ ಉಟ್ಕೊಂಡ್ ಬಂದೀನಿ, ಬೀಚ್ ಬೀಚ್ ಅಂತ ಹೇಳಿ ಇಲ್ಲಿ. ಹಾ, ಏನ್ ಬಿಚ್ಚಲಿ? ಹಾ, ನಿನಗೇನ್ ಬುದ್ಧಿ ಅದ ತಲೆಗ? ಎಲ್ಲಿ ಎಲ್ಲಿ ಏನ್ ಮಾತಾಡ್ಬೇಕು ಗೊತ್ತದ ನಿನಗೆ ಜರ?
ಏ ಯವ್ವ ಅತ್ತಿ, ನಾನು ನಿನಗೆ ಏನು ಬೀಚ್ ಅಂದಿಲ್ಲ. ಇದು ಬೀಚ್ ಅದ, ಬೀಚ್. ಬೀಚ್ ಅಂದ್ರ ಸಮುದ್ರ ಅಂತಾರ, ಅಷ್ಟು ಗೊತ್ತಿಲ್ಲ ಏನು? ಹಾಂ, ದೊಡ್ಡದಾಗಿ ಕೆರೆ ಆಗತ್ತೆ. ಕೆರೆ ಎಂದರ ಮಾಡಿದಿ? ಕೆರೆ ಅಂದ್ರೆ ಏನಿರ್ತದ, ಸಮುದ್ರ ಹೆಂಗಿರ್ತದ ಸ್ವಲ್ಪನೂ ನೋಡಿಲ್ಲ ಏನ್ ನೀನು? ಹಾಂ, ಎಂದರ ತಲೆಗೆ ಬುದ್ಧಿ ಅದನ ಇಲ್ಲ? ಸಣ್ಣ ಚಿಕ್ಕೋಳಿ ಕೇಳಿದ್ರೆ ಹೇಳ್ತಾರೆ ಕೆರೆ ಯಾವ್ದದ ಸಮುದ್ರ ಯಾವ್ದದ ಅಂತ ಹೇಳಿ. ಬಂದಾಳ ಇಲ್ಲಿ ದೊಡ್ಡದಾಗಿ ಹೇಳಾಕ. ಹಾಂ, ಏನು ಏನು ಕಲ್ತಿದೋ ಏನು ಬಿಟ್ಟಿದೋ.
ಅಯ್ಯೇ ಸೋಗ್ಲಾಡಿ, ಭಾಳ ಸೋಗ್ ಮಾಡಬೇಡ, ಎಲ್ಲ ನಿನಗೆ ಗೊತ್ತದ ಹೇಳ್ಕಿಸಿಂದ. ಏನೋ ಗೊತ್ತಿಲ್ಲ ಅದಕ್ಕೆ ಅಂದಿನ್ ತಗೋ. ಏನ್ ಬಾರಿ ಐತೇನು ಅಂದ್ರೆ ಸಮುದ್ರಕ್ಕೆ ಬೀಚ ಕೆರಿ ಅಂತಂದ್ರೆ ಏನೇನು ದೊಡ್ಡ ಆಯ್ತೇನು? ನೀ ಮೊದಲೇ ಹೇಳ್ಬೇಕು ಸಮುದ್ರ ಅಂತ ಹೇಳಿ. ಏನ್ ದೊಡ್ಡದಾಗಿ ಬೀಚ್ ಅತ್ತ ಬೀಚ್ ಬೀಚ್ ಅಂದ್ರೆ ಏನು ಅಂತ ಹೇಳ್ಬೇಕು. ನಂಗೇನು ಗೊತ್ತೇನು ಬೀಚ್ ಅಂತ? ನಾನು ಸಾಲಿ ಕಲ್ತೀನಿ ಬೀಚ್ ಗೀಚ್ ಎಲ್ಲ ಹೇಳಕ. ನಿಂಗೇನು ಅಟ್ಟು ಗೊತ್ತಿಲ್ಲ?
ಗೊತ್ತಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂದಿರ್ಬೇಕು. ಎದಕ್ಕೆ ಮಾತಾಡಬೇಕು ಸುಮ್ಮನೆ ಉಪದಪ್ಪಿ? ಹಾಂ, ಬೀಚ್ ಯಾವುದು ಸಮುದ್ರ ಯಾವುದು ಗೊತ್ತಿಲ್ಲತ್ತ, ಸಾಲಿ ಕಲೀಲತ್ತ. ಸಾಲಿ ಕಲಿಬೇಕು, ನಿನಗೇನು ಬೇಡ ಅಂದ್ರೆ ಏನು? ಕಲ್ತಿಲ್ಲಲ್ಲ, ಸುಮ್ ಕುಂದಿರ್ಬೇಕು. ಕೊಲ್ತರಿ ಕೇಳಬೇಕು ಏನದತ್ತ ಹೇಳಿ, ಆಮೇಲೆ ಮಾತಾಡಬೇಕು. ಸುಮ್ಮನೆ ಕೆರಿ ಅಂತ ಹೇಳಿದ್ರೆ.
ಅಯ್ಯೇ ಸೋಗ್ಲಾಡಿ, ಇರ್ಲಕ್ ತಗೋ. ಏನ್ ಬಾರಿ ದೊಡ್ಡ ವಿದ್ಯೆ ಕಲ್ತಿ ಏನ್ ಸಾಧನೆ ಮಾಡ್ದಂಗ ಆಗ್ಯದ ನೀ ಏನು? ನೀನ್ ಇಲ್ಲಿ ನನ್ನ ಮಗ ಸುಮ್ ನಿಂತಿಲ್ಲ, ಸಾಲಿ ಕಲ್ತನವ. ಇವನಿಗೆ ಸಾಲಿ ಕಲ್ಸಿಲ್ಲ ನಾನು? ಕತ್ತಿ ಕಲ್ಸಿನ ಇವನಿಗೆ? ಇವನಿಗೂ ನಾ ಸಾಲಿ ಕಲ್ತೀನಿ ನಾನು. ನಾ ಎಷ್ಟು ಕಷ್ಟಪಟ್ಟು ಸಾಲಿ ಕಲ್ಸಿನಿ ಅಂತ ನನಗೆ ಗೊತ್ತು. ನನ್ನ ಮಗ ನಿನ್ಕಿನ ಮನ ಸಾಲಿ ಕಲ್ತಾನ ಅಂದ್ರೂ ಸುಮ್ ನಿಂತಾನಿಲ್ಲವ.
ಹ್ಞೂ, ನಿಂದಿರ್ತಾರೆ, ನಿಮ್ಮ ಮಗನಲ್ಲ ಅದಕ್ಕೆ ನಿಂದಿರ್ತಾರೆ. ಹ್ಞೂ, ಯಾಕಂದ್ರೆ ಏನಾರ ಮಾತಾಡಿದ್ರ ಅವಾಗ ಭಾಳ ಚುರುಕ್ ಕತ್ತ ಹೇಳಿ ಸುಮ್ಮನೆ ನಿಂತಿರ್ಬೇಕು. ಹ್ಞೂ, ನಾ ಯಾಕೆ ನಿಂದಿರ್ಲಿ ಸುಮ್? ಹ್ಞೂ, ನನಗೆ ಗೊತ್ತದ ಅದಕ್ಕೆ ಹೇಳಿ. ಅದ್ರಾಗ ಏನದ? ಹ್ಞೂ, ಅಟ್ಟು ಗೊತ್ತಿಲ್ಲ ನಿನಗೆ. ನಿಮ್ಮಂಥವ್ರು ಕರ್ಕೊಂಬಂದ್ ಕೇಸಿಂದ ನಮ್ಮ ಮಾನ ಮರ್ಯಾದೆ ನಾವೇ ತೆಕ್ಕೊಳಂಗಿಲ್ಲ. ಹ್ಞೂ.
ಅಯ್ಯೇ ಬೋಡಿ, ಮಾನ ಮರ್ಯಾದೆ ಹೋಯ್ತೇನು ನಿಂದು? ಕೆರೆ ಅಂದ್ರೆ ಏನು, ಸಮುದ್ರ ಅಂದ್ರೆ ಏನು? ಎರಡರಾಗೂ ನೀರೇ ಇರ್ತದ. ಅದ್ರಾಗ ಏನದ? ನೀರಿದ್ದಕ್ಕೆ ಏನಾರ ಒಂದ್ ಅನ್ನೋದು, ಅದಕ್ಕೇನ್ ಬಾರಿ ದೊಡ್ಡದು.
ಹ್ಞೂ, ಅಂತೀರಿ ಅಂತೀರಿ, ನಿಮ್ಮಂಥವ್ರೆ ಅಂತೀರಿ. ಕೆರೆಗೆ ಸಮುದ್ರ, ಸಮುದ್ರ ಕೆರೆ ಅಂದ್ರೆ ಆಯ್ತು, ನೋಡ್ದವ್ರು ಆಡ್ಕೊಂಡು ನಗ್ತಾರ. ಅಟ್ಟು ಬುದ್ಧಿ ಇಲ್ಲ ನಿನಗೆ? ಸಣ್ಣ ಹುಡುಗರಂಗೆ ಮಾತಾಡ್ತಿಲ್ಲ.
ಏ ಸುಬ್ಬ, ನೋಡ, ನೀನ್ ಏನ್ ಹೆಂಗ್ ಮಾತಾಡ್ತಾ ಜರ ಹೇಳ್ತಿಲ್ಲ ಕಿಗಿ. ಹಾ, ಏನಾಯ್ತು ಇವಾಗ? ನಾ ಸಮುದ್ರಕ್ಕೆ ಕೆರೆ ಅಂದ್ರೆ ಏನಾಯ್ತು ಅಂತ ಪರಿ? ಕೆರೆಯಾಗೂ ನೀರೇ ಇರ್ತಾವ, ಸಮುದ್ರದಾಗೂ ನೀರೇ ಇರ್ತಾವಲ್ಲ. ನೀ ಹೇಳ್ ಮಗ, ನೀ ಹೇಳ್, ಕರೆ ಹೇಳ. ಹೌದಿಲ್ಲ?
ಆಯ್ತು ಬೇಯವ್ವ, ಇರ್ಲಕ್ ಬಿಡು. ಆಕೆ ಹಾಗೆ ಜಗಳ ಮಾಡ್ತಾಳೆ ಚಂತನ. ಆಕೆಗೆ ಜಗಳ ಮಾಡೋಕ್ಕೊಂದು ನೆಪ ಬೇಕಾಗಿರ್ತದ, ಮಾಡ್ತಾಳ. ನೀ ಸುಮ್ ಬಿಡು, ನೀ ಯಾರ ಗಪ್ಪಿರು. ಈಗ ವಿದ್ಯಾ, ನೀನು ಸುಮ್ಮನಿರು, ನೀನು ಏನು ಅನ್ನಕ್ಕೆ ಹೋಗ್ಬೇಡ. ಆಯಿತು, ನಮ್ಮ ಅವ್ಗೆ ಏನೋ ಗೊತ್ತಾಗಿಲ್ಲ ಅಂದಾಳಲ್ಲ, ಅದನ್ನೇ ನೀನು ಸ್ವಲ್ಪ ಚೆಂದಾಗಿ ಮೆತ್ತಗಾಗಿ ಹೇಳಬೇಕು. ಆಕೆಗೆ ಬೀಚ್ ಅಂದ್ರೆ ಗೊತ್ತಾಗ್ತದೇನು? ಸಮುದ್ರ ಆದ್ರೆ ಅತ್ತಿ ಅಂತ ಹೇಳಬೇಕು, ತಿಳ್ಕೊತಾ.
ಹಾಂ, ಬರ್ರಿ ಹೇಳ್ತೀನಂತ. ಹಾಂ, ಎಲ್ಲದಕ್ಕೂ ನೀವು ನಿಮ್ಮ ಅವನ ಪರ ವಹಿಸ್ಕೊಂಡು ಬರಕ್ಕೆ ಹೋಗ್ಬೇಡ್ರಿ ಇಲ್ಲಿ. ಏನು? ಹ್ಞೂ, ಏನು ಭಾರಿ ದೊಡ್ಡದು ಗೊತ್ತಿಲ್ಲ ಅಂದ್ರೆ ಕೇಳ್ಬೇಕು ಮೊದಲು, ಕೇಳಿ ತಿಳ್ಕೊಬೇಕು. ಹ್ಞೂ, ಮನ್ಯಾಗ ಊರು ಮಂದಿ ಮುಂದೆಲ್ಲ ನನ್ನ ಸೊಸಿ ಹಂಗಳ, ನನ್ನ ಸೊಸಿ ಹಿಂಗಳ ಅಂತ ಹೇಳಿ ಚಾಡಿ ಚುಚ್ಚಲಕ್ಕೆ ಬರ್ತದ. ಇಲ್ಲಿ ಬೀಚ್ ಯಾವುದು, ಕೆರೆ ಯಾವುದು ಅಂತ ಗೊತ್ತಾಗಿಲ್ಲ ಹೇಳಕ್ ಬಂದಾರಿಲ್ಲ ನನ್ನ ಮುಂದೆ. ನಾಟಕ ಮಾಡಬೇಡ್ರಿ ಇಂಥವು ನೀವು ಅವ್ವ ಮಗ ಏನು. ಹಾಂ, ಎಲ್ಲ ಕಡೆ ಎದಕ್ಕೆ ಬರ್ಬೇಕು ಹಂಗೆ ಬೆನ್ನು ಹತ್ತಿ ಬೆನ್ನು ಹತ್ತಿ? ಸುಮ್ಮ ಮನೆಗೆ ಇರಬೇಕು, ವಯಸ್ಸಾದ್ಮೇಲೆ ಮನೆಗೆ ಕುಂದಿರ್ಬೇಕು, ಊರು ಊರು ತಿರುಗ್ಲಕ್ಕೆ ಬರಬಾರ್ದು. ಹ್ಞೂ, ಮಗ ಸೊಸಿ ಹೋತಾರ ಹೋಗಿ ಬರ್ಲಿ ಅನ್ನೋದಿಲ್ಲ, ಹಿಂದೆ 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 ಬರ್ತಾವೆ ಎಲ್ಲ ಕಡೆ.
ಏ ಯವ್ವಾ, ನನ್ನ ಕರ್ಮ ನನ್ನ ಕರ್ಮ. ಕಲಬುರಗಿ ಬಿಟ್ಟು ಗೋವಾಕ್ಕೆ ಬಂದ್ರೂ ನನ್ನ ಕರ್ಮ ತಪ್ಪಲಾಗ್ಯದ ನೋಡಿ ಇದು ಜಗಳ ಕೇಳೋದು. ಈ ಜಗಳ ಕೇಳೋದ್ರಾಗ ನನ್ನ ಹಡಿ ನನಗರ ಸಾಕು ಸಾಕು ಸಾಕಾಗ್ಯದ. ಸುಮ್ಮ ಯಾಕಾರ ಬದುಕಿನಪ್ಪ ದೇವ್ರೇ ಅನ್ಸ್ಬಿಟ್ಟದ. ಮುಂದಿನ ಜನ್ಮ ಅಂತಿದ್ರೆ ಗಂಡ ಜನ್ಮ ಆಗಿ ಮಾತ್ರ ಹುಟ್ಟಬಾರ್ದು. ಹುಟ್ಟಿದ್ರೂ ಹೆಂಡ್ತಿ ಅವ್ವ ಯಾರು ಇರಬಾರ್ದು ನೋಡಪ್ಪ ಯಪ್ಪ ಯಪ್ಪ ದೇವ್ರೇ, ಹಂಗೆ ಇಡುವಪ್ಪ ನನಗೆ ಸಾಕು ಸಾಕಾಗ್ಯದಪ್ಪ ಯಪ್ಪ.
ನೋಡ ಹಡ್ಸು ನೋಡು, ನಿನ್ನ ತಕ್ಕಿಗೆ ಮಾಡ್ಕೊಂಡು ನನ್ನ ಮಗನ ಜೀವನ ಹೆಂಗಲ್ಲತ್ತದ ನೋಡು. ಪಾಪ ನನ್ನ ಮಗ ಎಷ್ಟು ತ್ರಾಸ ಮಾಡ್ಕೊಳಕತ್ತ ನೋಡು ಒಂದ್ಸಲ ಕಲಿ. ನೀ ಎಷ್ಟು ತ್ರಾಸ ಕೊಟ್ಟಿದಿ ನನ್ನ ಮಗನಿಗೆ. ನೀ ಬರಕಿನ ಮೊದಲ ನನ್ನ ಮಗ ಎಷ್ಟು ಚಂದ ಇದ್ದ. ಚಂತನ ಯವ್ವ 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 ಅಂತ ಹೇಳಿ ನನ್ನ ಹಿಂದಿಂದ ತಿರುಗ್ತಿದ್ದ, ಏನ್ ಕೊಟ್ಟಿದ್ದು ಉಣ್ತಿದ್ದ, ಚಂದ ನಕ್ಕೋತಿದ್ದ. ನೀ ಬಂದಿದಿ ಬಂದಿದಿ, ನನ್ನ ಮಗನ ತಲೆ ಕೂದಲೇ ಇಲ್ಲ ಒಂದು, ಎಲ್ಲ ಉದುರಿ ಹೋದ್ವು ನೋಡು ನಿನ್ ಕಿರಿಕಿರಿಗಾಗಿ.
ಅತ್ತಿ, ನನ್ನ ಕಿರಿಕಿರಿಗೆ ಉದ್ರಿಲ್ಲ, ನಿಮ್ಮ ಕಿರಿಕಿರಿಗೆ ಉದ್ರ್ಯಾವ. ಹಾಂ, ನೀವು ಜರ ತಿಳ್ಕೊರಿ. ಹ್ಞೂ, ಸೊಸಿ ಬಂದ ಮೇಲೆ ಬಿಟ್ಟು ಬಿಡ್ಬೇಕು ಮಗನಿಗೆ. ಸೊಸಿ ಬಂದ ಮೇಲೆ ಮಗನಿಗೆ ಈಗ ಸರಿಗ್ನಾಗ ಗಂಟು ಹಾಕೋತೀನಿ ಅಂದ್ರೆ ಹೆಂಗೆ ನಡೀತದ? ಹಾಂ, ನಾ ಏನು ಕಟ್ಕೊಂಡು ಬಂದೀನಿ, ಏನು ಓಡ್ಕೊಂಡು ಬಂದೀನಿ? ಹಾಂ, ಸೊಸಿ ಬಂದ ಮೇಲೆ ಸೊಸಿ ಜವಾಬ್ದಾರಿ ಇರ್ತದ, ಸೊಸಿಗೆ ಬಿಡ್ಬೇಕೆಲ್ಲ.
ಬೋಳಿ ಬಿಡ್ತೀನಿ ನಿನಗೆ. 9 ತಿಂಗಳ ಹೊಟ್ಟೆಗೆ ಇಟ್ಕೊಂಡು ಬೆಳೆಸಿ ಹಡ್ದು ಎಲ್ಲ ಮಾಡಿ ನಿನಗೆ ನೀ ಬರೋಣ, ನಿನಗೆ ಬಿಡ್ಬೇಕತ್ತ. ಯಾಕ ನನ್ನ ಮಗನವ? ನಾ ಯಾರಿಗೂ ಬಿಟ್ಟು ಕೊಡೋಲ್ಲ ನನ್ನ ಮಗನಿಗೆ. ನಾ ಸಾಯತನ ನನ್ನ ಮಗ ನನ್ನ ಮಾತೆ ಕೇಳಬೇಕು. ನಿನ್ನ ಮಾತೆಲ್ಲ ಕೇಳ್ತಾನ ತಿಳ್ಕೊಕ್ ಹೋಗ್ಬೇಡ ನೀನು. ನಾ ಹೇಳ್ದಂಗೆ ಕೇಳಬೇಕು, ಇರ್ಬೇಕು ಅಷ್ಟೇ.
ಹ್ಞೂ, ಕನಸು ಕನಸು ಕಾಣ್ಬೇಡ್ರಿ ಭಾಳ.
ಏನ ಹಡ್ಸು, ಏನ ಅನ್ನತ್ತಿಲ್ಲ? ಆ ಕಡೆ ತಿರುಗಿ, ಈ ಕಡೆ ತಿರುಗಿ, ಈ ಕಡೆ ತಿರುಗಿ ಮಾತಾಡು. ಅಲ್ಲೇನ್ ಮಾತಾಡ್ತೀವಿ?
ಏ ಅವ್ವ ಸಾಕು ಬಿಡುವೆ, ಏನ ಎಷ್ಟು ಜಗಳ ಮಾಡ್ತೀರಿ? ನಡೀರಿ ಹೋಟೆಲ್ಗೆ ಹೋಗಮ್ಮು, ಹೋಟೆಲ್ಗೆ ಹೋಗಿ ಊಟ ಗೀಟ ಮಾಡಮಂತ ನಡೀರಿ.
ಆಯ್ತು ಅಪ್ಪ ಮಗ, ನೀ ಹೇಳಕತ್ತೆ ಹೇಳಿ ಸುಮ್ಮತ್ತೀನಿ. ನಡಿ, ಹೋಗಿ ಊಟ ಮಾಡಮ್ ನಡಿ.
ಆಯಿತು, ನೀವು ಬರ್ರಿ, ನಾ ಗಾಡಿ ತೊಗೊಂಬರ್ತೀನಿ.
ಇಲ್ಲಿ ಕೇಳಿಲಿ, ನೀ ಎಷ್ಟು ನಾಟಕ ಮಾಡಿದ್ರು ನನ್ನ ಮಗ ನನ್ನ ಮಾತೇ ಕೇಳ್ತಾನ. ಏನು ನೀ ಎಲ್ಲರ ನನ್ನ ಮನೆಗೆ ಬಂದು ಕಾರ್ಬಾರ್ ಮಾಡ್ತೀನಿ, ಅತ್ತಿಗೆ ನನ್ನ ಕೈಯಾಗ ನಡ್ಸ್ಕೊತೀನಿ ಅಂತ ನೀ ಮಾಡಿದಂದ್ರೆ ಮರ್ತು ಬಿಡು. ನಾನು ನಿನ್ನ ಅತ್ತಿದ್ದೀನಿ ಅತ್ತಿ. ಏನು ನಾ ಹೇಳ್ದಂಗೆ ನೀ ಕೇಳ್ಬೇಕಷ್ಟೇ. ಜಾಸ್ತಿ ಮಾತಾಡ್ದಿ ಸೀದಾ ತವ್ರ ಮನೆಗೆ ಕಳಿಸ್ತೀನ.
ಅತ್ತಿ, ನೀವು ನಂಗೆ ಏನು ಸೊಸಿ ಎಲ್ಲರ ನಿಮ್ಮ ಕೈಯಾಗ ನಡೀತಾ ತಿಳ್ಕೊಂಡಿದ್ರೆ ಮರ್ತು ಬಿಡ್ರಿ. ಏನು ಹ್ಞೂ, ನಾನು ಓದಿದಕ್ಕಿದ್ದೀನಿ, ಏನು ನಾ ಏನು ಹಳ್ಳಿಗೆ ಹೋಗಿಲ್ಲ, ಹ್ಞೂ ಅನ್ಪಡಿಲ್ಲ, ನನ್ನ ಇಷ್ಟ ಬಂದಂಗೆ ನಾ ಮಾಡ್ತೀನಿ. ಎಲ್ಲರ ನೀವು ಹೇಳಿದ್ ಕೇಳ್ತೀನಿ ಅನ್ಕೊಂಡಿದ್ರಂದ್ರೆ ಮರ್ತು ಬಿಡ್ರಿ. ನಿಮ್ಮ ಸೊಸಿ ಯಾವತ್ತೂ ನಿಮ್ಮ ಮಾತು ಕೇಳಲ್ಲ, ಅರ್ಥ ಆಯ್ತಿಲ್ಲ? ನನ್ನ ಗಂಡಗೆ ಹೆಂಗೆ ನನ್ನ ದಾರಿ ತರ್ಬೇಕಂತ ಗೊತ್ತದ, ತರ್ತೀನಂತ ನೋಡಮಂತ, ನೀವ ನಾನು ನೋಡಮಂತ.
ಹೌದಾ, ಆಯ್ತು ನೋಡಮಂತ. ಇಲ್ಲಿಂದ ಹೋಗ್ತೀಯಲ್ಲ ಮನೆಗೆ, ಹೋದ್ಮೇಲೆ ತೋರಿಸ್ತೀನಿ ನಿನಗೆ ಏನಂತ ಹೇಳ್ಕೇಸಿಂದ. ನಡಿ ಇವಾಗ ಹೋಗಮ್.